ಹಾಯ್ ಎಲ್ಲರಿಗೂ ನಮಸ್ಕಾರ. ಬನ್ನಿ ಮುದ್ದು ಸೊಸೆ ಸೀರಿಯಲ್ ಏನಾಗ್ತಾ ಇದೆ ಅಂತ ನೋಡಿಕೊಂಡು ಬರೋಣ. ಈಶ್ವರಿ ಕೋಪ ಮಾಡಿಕೊಂಡು ಅಪ್ಪ ಮಗು ನಡುವೆ ಇರುವ ಬಿರುಕು ಯಾವಾಗ ಬೇಕಿದ್ರೂ ಸರಿ ಹೋಗ್ಬೋದು ಅಂತ ಹೇಳಿದಾಗ, ಅವ ಇವಾಗ ಹಚ್ಚಿರೋ ಬೆಂಕಿ ಯಾವುದೇ ಕಾರಣಕ್ಕೂ ಅಷ್ಟು ಬೇಗ ಆರೋದಿಲ್ಲ ಅಂತ ಚಿತ್ರ ಹೇಳ್ತಾಳೆ. ಆರೋದಕ್ಕೂ ನಾವು ಬಿಡಬಾರ್ದು, ಪದೇ ಪದೇ ಬೆಂಕಿ ಹಚ್ಚಿ ಅವರಿಬ್ಬರು ಅದೇ ಬೆಂಕಿಯಲ್ಲಿ ಬೆಂದು ಸಾಯಬೇಕು, ಆ ರೀತಿ ನಾವು ಮಾಡಬೇಕು ಅಂದಾಗ, ಏನೇ ಹೇಳವ, ಆ ಮೂರಡಿ ಮಾಡಿರೋ ತಪ್ಪನ್ನ ಕ್ಷಮಿಸ್ಬೋದು ದೊಡ್ಡಪ್ಪ, ಆದರೆ ಭದ್ರ ಸತ್ಯನ ಮುಚ್ಚಿಟ್ಟು ಆ ವಿದ್ಯೆನ ಓದಿಸಿದಾನೆ ಅಲ್ವಾ, ಮಾತ್ರ ದೊಡ್ಡಪ್ಪ ಯಾವತ್ತೂ ಕೂಡ ಕ್ಷಮಿಸೋದಿಲ್ಲ ಅಂತ ಹೇಳ್ತಾನೆ.
ಅದನ್ನು
ಕ್ಷಮಿಸೋದಿರ್ಲಿ, ಅದರಲ್ಲೇ ಎದೆ ಹೊಡ್ಕೊಂಡು ಸಾಯ್ತಾನೆ. ಇಂಥ ಪರಿಸ್ಥಿತಿಯಲ್ಲಿ ಸುಭಾಷ ನೀನೇ ಶಿವರಾಮೇಗೌಡಗೆ ಆಕ್ಸಿಜನ್ ಹಾಕಬೇಕು, ಭದ್ರ ಇವಾಗ ಉಸಿರುಗಟ್ಟ ಮಾಡಿದ್ದಾನೆ, ಆ ಆಗಿರೋ ಗಾಯಕ್ಕೆ ನೀನು ಔಷಧಿ ಹಚ್ಚಿ ಆ ಶಿವರಾಮೇಗೌಡಗೆ ಹತ್ರ ಆಗಬೇಕು ಅಂದಿದ ತಕ್ಷಣ ಅವ ನೋಡ್ತಾ ಇರು, ಇನ್ನು ಮುಂದೆ ನನ್ನ ಆಟ ಏನು ಅಂತ ತೋರಿಸ್ತೀನಿ ಅಂತ ಸುಭಾಷ ಹೇಳ್ತಾನೆ. ಏನೇ ಹೇಳವ್ವ, ಇದೇ ಖುಷಿಯಲ್ಲಿ ಆ ವಿದ್ಯೆನ ಉರ್ಸಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ ಅಂದಾಗ, ಅದರಲ್ಲೇನಿದೆ ಬಾ ಚಿತ್ರ ಅಂತ ಹೇಳ್ಬಿಟ್ಟು ವಿದ್ಯಾ ಹತ್ರ ಬರ್ತಾರೆ. ಏನವ್ವ ವಿದ್ಯೆ, ಅವಮಾನ ಆಯಿತು ಅಂತ ಬೇಜಾರಾಗ್ತಾ ಇದ್ದೇನೆ ಅಂದಾಗ, ಅವಮಾನ ಆಯಿತು ಬೇಜಾರಾಯಿತು ಅಂತ ಯಾವತ್ತೂ ತಲೆ ಕೆಡಿಸ್ಕೊಳ್ಳೋದಿಲ್ಲ, ಆದರೆ ನಮ್ಮ ಗೌಡ್ರು ಎಲ್ಲರಿಗೂ ಒಳ್ಳೇದಾಗಲಿ, ಎಲ್ಲರೂ ಚೆನ್ನಾಗಿರಲಿ ಅಂತ ಬಯಸ್ತಾರೆ, ಅಂಥ ಒಳ್ಳೆತನಕ್ಕೆ ಶಿಕ್ಷೆ ಸಿಕ್ತು ಅಲ್ವಾ ಅಂತ ಬೇಜಾರಾಗ್ತೈತೆ ಅಂದಾಗ, ಇಷ್ಟು ದಿನ ಸ್ವಾಭಿಮಾನದ ಬಗ್ಗೆ ಮಾತಾಡ್ತಾ ಇದ್ದೆ, ಇನ್ನು ಮುಂದೆ ಒಳ್ಳೆತನದ ಬಗ್ಗೆ ಮಾತಾಡ್ತೀಯ ಅಂದಾಗ, ಅವ ಇವ್ರ ಪ್ರಕಾರ ಸ್ವಾಭಿಮಾನ ಅಂದರೆ ಏನು ಗೊತ್ತಾ, ಅಳಿಯನ ಸರಿಯಾಗಿ ಬಡ್ದು ಬಾಯಿಗೆ ಹಾಕ್ಕೊಳ್ಳೋದು ಅಂತ ಹೇಳ್ತಾಳೆ. ಅಲ್ಲ, ನಮ್ಮ ಹತ್ರ ದುಡ್ಡಿಲ್ಲ ಅಂತ ಹೇಳ್ಬಿಟ್ಟು ಸಾಲನೂ ನಾವೇ ತೀರಿಸ್ಬೇಕು, ಇವಳನ್ನ ಮದುವೆ ಮಾಡಿಕೊಂಡು ನಾವೇ ಕರ್ಕೊಂಡು ಬರಬೇಕು, ಇದೇ ಅಲ್ಲೇನವ ಇವ್ರದ್ದು ಸ್ವಾಭಿಮಾನ ಅಂದಿದ ತಕ್ಷಣ, ನೋಡಿ ನಾವೇನು ಬೇಕು ಅಂತ ಗೌಡ್ರ ಹತ್ರ ಸಹಾಯನ ತಗೊಂಡಿಲ್ಲ, ಅವರೇ ನಮ್ಮ ಕಷ್ಟನ ನೋಡಿ ನಮಗೆ ಸಹಾಯ ಮಾಡಿದ್ದು, ನಮ್ಮವ್ವ ಅವ್ರ ಮನಸ್ಸಿಗೆ ಬೇಜಾರಾಗುತ್ತೆ ಅಂತ ಒಪ್ಕೊಂಡ್ರೆ ಹೊರತು ಯಾವುದೇ ದುರಾಸೆ ಇದ್ದ ಅಲ್ಲ. ಇವಾಗಲೂ ನಮ್ಮವ್ವ ಆದಷ್ಟು ಬೇಗ ಆ ದುಡ್ಡನ್ನ ತೀರಿಸ್ಬಿಟ್ಟು ನಮ್ಮ ಗೌಡ್ರಿಗೆ ಕೊಡಬೇಕು ಅಂತ ಇದ್ದರು, ಆದರೆ ಏನು ಮಾಡ್ತೀಯ, ಅಷ್ಟರಲ್ಲಿ ನಿಮ್ಮ ಕುತಂತ್ರದಿಂದ ಇಷ್ಟೆಲ್ಲ ಆಗೋಯ್ತು ಅಂತ ಹೇಳಿದ ತಕ್ಷಣ, ಇಷ್ಟೆಲ್ಲ ಆದ್ರೂ ಕೂಡ ನಿನಗೆ ದುರಂಕಾರ ಮಾತ್ರ ಕಡಿಮೆ ಆಗಿಲ್ಲ ಅಲ್ವಾ ಅಂದಾಗ, ಚಿಕ್ಕತ್ತೆ ನಾನೇನಾದರೂ ಮಾವನ ಹತ್ರ ಹೋಗಿ ನಾನು ಮತ್ತು ಗೌಡ್ರು ತಪ್ಪು ಮಾಡಿರೋದಕ್ಕೆ ಶಿಕ್ಷೆ ಕೊಟ್ಟಿದ್ದೀರಾ, ಇನ್ನು ಸುಭಾಷ ಮಾಡಿರೋ ತಪ್ಪಿಗೆ ಏನು ಶಿಕ್ಷೆ ಕೊಡ್ತೀರಾ ಅಂತ ಕೇಳಿದರೆ, ನಾನಾದರೂ ಹಟ್ಟಿಯಲ್ಲಿ ಶೆಡ್ಡಲ್ಲಿ ಜೀವನ ಮಾಡ್ತಾ ಇದ್ದೀನಿ, ಅವನು ಎಲ್ಲಿರ್ಬೋದು ಅಂತ ಯೋಚನೆ ಮಾಡಿದ್ದೀರಾ ಅಂದಿದ ತಕ್ಷಣ ಈಶ್ವರಿಗೆ ಭಯ ಆಗ್ಬಿಡುತ್ತೆ. ಚಿಕ್ಕತ್ತೆ ನೀವೇನು ಭಯ ಪಡಬೇಡಿ, ಅಂಥದ್ನೆಲ್ಲ ಮುಂದೆ ಇಟ್ಕೊಂಡು ಜೀವನ ಮಾಡೋಳಲ್ಲ ಈ ವಿದ್ಯಾ ಅಂತ ಹೇಳ್ತಾಳೆ. ಇನ್ನು ರಾತ್ರಿ ಶಿವರಾಮೇಗೌಡ ಬೇಜಾರಾಗಿದ್ದ ತಕ್ಷಣ, ರೀ ನಮ್ಮ ಭದ್ರ ಚಿಕ್ಕವನು ಇದ್ದಾಗಿದ್ದನು ಕೂಡ ಯಾರೇ ಸಹಾಯ ಅಂತ ಬಂದರೆ ಭದ್ರ ಹಿಂದೆ ಮುಂದೆ ನೋಡ್ದೇನೆ ಸಹಾಯ ಮಾಡ್ತಾನೆ, ಆವಾಗ ಪ್ರತಿ ಸಲ ನೀವು ಅವನ ಬೆನ್ನು ತಟ್ಟಿ ಸಹಾಯದ ಗುಣನ ಬೆಳೆಸ್ಕೊ ಅಂತ ಹೇಳಿದ್ದೆ ನೀವು, ಅದನ್ನೇ ತಾನೇ ಇವಾಗಲೂ ಕೂಡ ಭದ್ರ ಮಾಡ್ತಾ ಇರೋದು ಅಂದಾಗ, ಆಗಲ್ಲ ಮೋನ, ಅವನು ಯಾರಿಗೆ ಬೇಕಿದ್ರೂ ಸಹಾಯ ಮಾಡಲಿ, ನನಗೆ ಖುಷಿನೇ.
ಸಹಾಯ.
ಆದರೆ ಅವರಿಗೆ ಮನುಷ್ಯತ್ವ ಅನ್ನೋದೇ ಇಲ್ಲ, ಅಂಥವ್ರಿಗೋಗಿ ಸಹಾಯ ಮಾಡಿದರೆ ನಾನು ಅದನ್ನು ಸಹಿಸ್ಕೋಬೇಕಾ ಅಂತ ಕೇಳಿದಾಗ ಅಪ್ಪಯ್ಯ ಅಂತ ಹೇಳ್ಬಿಟ್ಟು ಭದ್ರ ಅಲ್ಲಿಗೆ ಬರ್ತಾನೆ. ಅಪ್ಪಯ್ಯ ನೀನೇನು ಬೇಕಿದ್ರೂ ಶಿಕ್ಷೆ ಕೊಡು, ಆದರೆ ನನ್ನ ಜೊತೆ ಮಾತು ಬಿಡ್ಬೇಡ ಅಂದಿದ ತಕ್ಷಣ ಮೋನ ಮೊದಲು ಇಲ್ಲಿದ್ದ ಹೋಗೋ ಕೇಳು ಅಂತ ಹೇಳ್ತಾರೆ. ರೀ ಅವನು ತುಂಬ ನೊಂದಿದ್ದಾನೆ ರೀ, ಅವನ ಜೊತೆ ಮಾತಾಡು ಅಂದಿದ ತಕ್ಷಣ ಇವಾಗ ಅವನು ಹೋಗಿಲ್ಲ ಅಂದರೆ ನಾನೇ ಮನೆ ಬಿಟ್ಟು ಹೋಗ್ಬಿಡ್ತೀನಿ ಅಂತ ಹೇಳಿದಾಗ ಆ ರೀತಿ ಎಲ್ಲ ಮಾತಾಡ್ಬೇಡ ಅಪ್ಪಯ್ಯ, ನಾನೇ ಹೋಗ್ತೀನಿ ಅಂತ ಭದ್ರ ತುಂಬಾ ಕುಡಿದು ವಿದ್ಯಾ ಹತ್ರ ಬರ್ತಾನೆ. ಲೇ ವಿದ್ಯಾ, ನಾನು ನೆಮ್ಮದಿನ ಕಿತ್ಕೊಂಡು ನೀನು ಇಲ್ಲಿ ಆಯಾಗಿ ಮಲ್ಕೊಳ್ಳೋಕೆ ನೋಡ್ತಾ ಇದೀಯಾ ಅಂತ ಹೇಳ್ತಾನೆ. ನಿನಗೇನೇ ಮಾಡಿದ್ದೆ, ನಿನಗೋಸ್ಕರ ನಾನು ಅಷ್ಟೆಲ್ಲ ಮಾಡಿದೆ ಅಲ್ವಾ, ಕೊಡೆ, ನಾನು ಇಷ್ಟು ದಿನ ನಿನಗೆ ಕೊಟ್ಟಿರೋ ನನ್ನ ಪ್ರೀತಿನ ವಾಪಸ್ ಕೊಡೆ, ನನ್ನ ಖುಷಿನೇ ನನ್ನ ಅಪ್ಪಯ್ಯ ಕಣೆ, ನಮ್ಮ ಅಪ್ಪಯ್ಯನ ಕಿತ್ಕೊಂಡ್ಬಿಟ್ಟಲ್ಲ ಅಂತ ಭದ್ರ ಹೇಳ್ದಾಗ ವಿದ್ಯಾ ತುಂಬಾ ಬೇಜಾರಾಗ್ಬಿಡ್ತಾಳೆ. ಅದೇನು ಮಾಡ್ತೀಯೋ ಬಿಡ್ತೀಯೋ ಗೊತ್ತಿಲ್ಲ, ನನಗೆ ನನ್ನ ಪ್ರೀತಿ ವಾಪಸ್ ಬೇಕು, ನೀನು ನನಗೆ ಬೇಕಾಗಿಲ್ಲ ಕಣೆ ಅಂತ ಹೇಳ್ತಾ ಇರಬೇಕಾದ್ರೆ ಅಲ್ಲಿಗೆ ಕ್ವಾಟ್ಲೆ ಕೂಡ ಬರ್ತಾನೆ. ಅಣ್ತಮ್ಮ ಇಷ್ಟೊತ್ತಲ್ಲಿ ಇಲ್ಲೇನು ಮಾಡ್ತಾ ಇದೀಯಾ, ಮೊದಲು ಬಾ ಒಳಗಡೆ ಅಂದಿದ ತಕ್ಷಣ ನಾನು ಎಲ್ಲೂ ಬರೋದಿಲ್ಲ ಕಣ ಕ್ವಾಟ್ಲೆ, ಇವಳು ಇದ್ದ ನಮ್ಮ ಅಪ್ಪಯ್ಯ ನನ್ನಿದ್ದ ದೂರ ಆಗವ್ರೆ, ಇವಳು ನನ್ನ ಪ್ರೀತಿನ ನನಗೆ ವಾಪಸ್ ಕೊಡಬೇಕು, ಇವಳು ನನಗೆ ಬೇಡ ಅಂತ ಹೇಳ್ತಾನೆ. ಇವಾಗ ಮಾತಾಡೋ ಸಮಯ ಎಲ್ಲ ಬಾ ಅಂತ ಹೇಳ್ಬಿಟ್ಟು ಕ್ವಾಟ್ಲೆ ಕರ್ಕೊಂಡು ಹೋಗ್ಬಿಡ್ತಾನೆ. ಆವಾಗ ವಿನಂತಿ, ಏ ನಿಂತ್ಕೊಳ್ಳೆ, ಅಪ್ಪ ಮಗನ ಸಂಬಂಧ ಹಾಲಿನ ಆಗಿತ್ತು, ಅವ್ರ ಸಂಬಂಧನೇ ಒಡೆದಾಕ್ಬಿಟ್ಟೆಲೆ, ಇವಾಗ ನಿನಗೆ ತೃಪ್ತಿ ಸಿಕ್ತಾ? ಇಷ್ಟು ದಿನ ಈ ಹಟ್ಟಿಗೆ ಕಾಲಿಡಬೇಕು ಅಂತ ಆಸೆ ಪಡ್ತಾ ಇದ್ದೆ ಅಲ್ವಾ, ನೀನು ಮಾಡಿರೋ ತಪ್ಪನ್ನ ಭದ್ರಮಾಮ ಯಾವತ್ತೂ ಕ್ಷಮಿಸೋದಿಲ್ಲ, ಇನ್ನು ಮುಂದೆ ಈ ಹಟ್ಟಿಗೆ ಸೊಸೆ ಆಗ್ತೀನಿ ಅನ್ನೋ ಆಸೆನ ಬಿಟ್ಬಿಡು, ಸಾಯೋ ತನಕ ಇದೇ ಶೆಡ್ಡಲ್ಲಿ ಬಿದ್ದಿರಬೇಕು ಅಂದಿದ ತಕ್ಷಣ ನೋಡು ಮೊದಲೇ ನಂಗೆ ತಲೆ ಸರಿಯಿಲ್ಲ, ಇಲ್ಲಿದ್ದ ಹೋದ್ರೆ ಸುಮ್ಮನೆ ಸರಿ ಅಂತ ಹೇಳ್ತಾಳೆ. ಬೇರೆಯವ್ರ ಜೀವನ ಹಾಳು ಮಾಡೋದ್ರ ಬದಲು ನನ್ನ ಜೀವನ ಏನು ಮಾಡ್ಕೋಬೇಕು ಅಂತ ಯೋಚನೆ ಮಾಡು ಅಂದಿದ ತಕ್ಷಣ ಏನು ನನಗೆ ಮಾತಾಡ್ತೀಯಾ ಅಂತ ವಿನಂತಿ ಹೊಡಿಬೇಕು ಅಂತ ಹೋಗ್ತಾಳೆ. ಆವಾಗ ವಿದ್ಯಾ ಸರಿಯಾಗಿ ಕೈನ ತಿರುಗಿಸ್ಬಿಟ್ಟು ಇನ್ನೊಂದ್ಸಲ ಹೊಡಿಯೋದು ಗಿಡಿಯೋದು ಇಟ್ಕೊಂಡೆ ಮಖನ ಪರ್ಚಾಕ್ಬಿಡ್ತೀನಿ, ಕನ್ನಡಿಯಲ್ಲಿ ನಿನ್ನ ಮುಖನೂ ಕೂಡ ನೋಡ್ಕೊಳಕ್ಕೆ ಆಗಿರಬಾರ್ದು, ಆ ರೀತಿ ಮಾಡ್ತೀನಿ, ಮೊದಲು ಇಲ್ಲಿದ್ದ ಹೋಗೆ ಅಂತ ವಿದ್ಯಾ ಬೈದ್ ಕಳಿಸ್ಬಿಡ್ತಾಳೆ.
ಇನ್ನು.
ಬೆಳಗ್ಗೆ ಶಿವರಾಮೇಗೌಡ ಎಲ್ಲರ ಮುಂದೆ ಸುಭಾಷನೇ ಇನ್ ಮುಂದೆ ಮಗ, ಇವನೇ ವಾರಸ್ದಾರ, ನನ್ನ ಆಗು ಹೋಗು ಎಲ್ಲದನ್ನೂ ಕೂಡ ನೋಡ್ಕೊಳ್ತೇನೆ ಅಂದಿದ ತಕ್ಷಣ ರೀ ಏನು ಮಾತಾಡ್ತಾ ಇದ್ದೀರಾ ಅಂತ ಮೌನ ಕೇಳ್ತಾಳೆ. ನಾನು ಆದೇಶನ ಕೊಡ್ತಾ ಇದ್ದೀನಿ, ಇನ್ನು ಮುಂದೆ ಎಲ್ಲರೂ ಇದನ್ನ ಪಾಲನೆ ಮಾಡಬೇಕು ಅಂತ ಹೇಳಿದ ತಕ್ಷಣ ಭದ್ರಾಗಂತೂ ತುಂಬಾ ಬೇಜಾರಾಗ್ಬಿಡುತ್ತೆ. ಇದಿಷ್ಟು ಇವತ್ತಿನ ಸಂಚಿಕೆ. Thank you so much everyone.